ಹಾವಿನ ದ್ವೇಷ 12 ವರ್ಷ. ಒಬ್ಬ ಹುಡುಗನಿಗೆ ಮಲಗಿದ್ರೆ ಸಾಕು ಹಾವು ಕಚ್ಚುತ್ತೆ, ದೇವಸ್ಥಾನಕ್ಕೆ ಹೋದರೆ ವಿಷ ದೇವರು ಹೀರ್ಕೊಂಬರ್ತಾರೆ. 10 ವರ್ಷದಿಂದ ಹಾವನ್ನು ಕಚ್ಚಿಸ್ಕೊತಲೇ ಇದ್ದಾನೆ, ಬದುಕಿದ್ದಾನೆ, ಕಚ್ಚಿಸ್ಕೊತಲೇ ಇದ್ದಾನೆ, ಬದುಕಿದ್ದಾನೆ. ಹಾಗಾದ್ರೆ ನಿಜವಾಗ್ಲೂ ಅವನಿಗೆ ಹಾವು ಕಚ್ಚುತ್ತಾ? ಆದರೆ ಇಷ್ಟೊಂದು ಸಲ ಕಚ್ಚಿಸ್ಕೊತಲೇ ಇದ್ದಾನೆ, ದೇವಸ್ಥಾನಕ್ಕೆ ಹೋಗ್ತಾನೆ, ವಾಮಾಚಾರ ಮಾರ್ಗಗಳಿಗೆ ಹೋಗ್ತಾನೆ, ಬದುಕಿ ಬಂದಿದ್ದಾನೆ ಅಂತ ಹೇಳಿ.
ಹಾವು ಅದಾಗದೆ ಅಟ್ಟಿಸ್ಕೊಂಬಂದ್ ಕಚ್ಚೋ ಹಾಗಿದ್ರೆ ನಮ್ಮ ದೇಶದ ಜನಸಂಖ್ಯೆ 135 ಕೋಟಿ ಹೋಗ್ತಿರ್ಲಿಲ್ಲ. ಅದಾಗದೆ ಒಂದೇ ಹಾವು ಅಟ್ಟಿಸ್ಕೊಂಬಂದ್ ಕಚ್ಚೋದಾಗ್ಲಿ, ರಾತ್ರಿ ಮಲಗಿರುವ ಕಚ್ಚೋದಾಗ್ಲಿ 10 ವರ್ಷದಿಂದ ಇದು ನನ್ನ ಪ್ರಕಾರ ಅವನ ಭ್ರಮೆ. ಜನಕ್ಕೆ ಬೇಕು, ಒಳ್ಳೇದು ಬೇಡ.
ಹೌದು ಸರ್.
ಗಾಸಿಪ್ ಬೇಕು ಜನಕ್ಕೆ, ಸತ್ಯ ಬೇಡ. ನಾ ಹೇಳೋದೇನಂದ್ರೆ ಮೂಲ ನಂಬಿಕೆ ಇರಬೇಕು ಹೊರತು ಮೂಢ ನಂಬಿಕೆಯಲ್ಲಿ ಜನ ಬದುಕಬಾರ್ದು.
ಎಸ್.
ಕಚ್ಚಿದ ನಂತರದಲ್ಲಿ ಆತನಿಗೆ ಪದೇ ಪದೇ ಹಾವಿನ ಒಂದು ಚಿತ್ರ ಬರುತ್ತೆ, ಅಥವಾ ನಾವು ಅದನ್ನು ಏನ್ ಕರಿತೀವಿ, ಭ್ರಮೆ ಅಂತಾರು ಕರಿಬಹುದು. ಹಾವಿಲ್ದಿದ್ರೆ ಅದು ಭ್ರಮೆ ಇರ್ಲಿಕ್ಕಿಲ್ಲ, ಅದೊಂದು ವಿಭ್ರಮೆ ಆಗಿರ್ಬೋದು ಅಥವಾ ಸಂಭ್ರಮೆ ಅಂದ್ರೆ ಡೆಲ್ಯೂಷನ್ ಅಥವಾ ಹಲ್ಯೂಸಿನೇಷನ್ ಅಂತ ಕರೀತಾರೆ.
ನಮಸ್ಕಾರ. ಹಾವಿನ ದ್ವೇಷ 12 ವರ್ಷ, ನನ್ನ ದ್ವೇಷ 100 ವರ್ಷ. ಈ ಹಾಡು ನಾವು ಕೇಳಿದ್ದೀವಿ. ಆದರೆ ಮನುಷ್ಯನಿಗೆ ದ್ವೇಷ ಇದ್ದೇ ಇರುತ್ತೆ. ದೇವರು ಯಾವತ್ತೂ ಮನುಷ್ಯನ ಮೇಲೆ ದ್ವೇಷ ಮಾಡಲ್ಲ. ಪ್ರಾಣಿಗಳು ಕೂಡ ಮನುಷ್ಯನ ಮೇಲೆ ದ್ವೇಷ ಮಾಡಲ್ಲ. ಅವುಗಳನ್ನ ಕೆಣಕಿದಾಗ ಮಾತ್ರ, ನೋವಾದಾಗ ಮಾತ್ರ ಸೇಡ್ ತೀರಿಸ್ಕೊಳ್ಬೋದು, ತೀರಿಸ್ಕೊಳ್ಳೋದಲ್ಲಿ ಇರ್ಬೋದು. ಆದರೆ ಮನುಷ್ಯ ಇದನ್ನಲ್ಲ, ಅವನು ಏನಾರ ನೋವಾದರೆ, ತೊಂದರೆ ಆದರೆ ಜೀವನ ಪರ್ಯಂತ ಸೇಡ್ ತೀರಿಸ್ಕೊಳ್ತಲೇ ಇರ್ತಾನೆ. ಇದೆಲ್ಲ ಯಾಕೆ ಮಾತು ಅಂದರೆ, ಒಬ್ಬ ಹುಡುಗನಿಗೆ ಮಲಗಿದರೆ ಸಾಕು ಹಾವು ಕಚ್ಚುತ್ತೆ, ದೇವಸ್ಥಾನಕ್ಕೆ ಹೋದರೆ ವಿಷ ದೇವರು ಹೀರ್ಕೊಂಬರ್ತಾನೆ, ಹೊರಗಡೆಗೆ ಹೋದರೆ ಸಾಕು ಹಾವು ಕಚ್ಚುತ್ತೆ, ಯಾವ್ಯಾವುದೋ ರೂಪದಲ್ಲಿ ಹಾವು ಬರುತ್ತೆ, ಮಲಗಿದರೆ ಸಾಕು ಹಾವು ಕಚ್ಚುತ್ತೆ. ಹೀಗೆ ಕನಿಷ್ಠ 10 ವರ್ಷದಿಂದ ಹಾವನ್ನು ಕಚ್ಚಿಸ್ಕೊತಲೇ ಇದ್ದಾನೆ, ಬದುಕಿದ್ದಾನೆ, ಕಚ್ಚಿಸ್ಕೊತಲೇ ಇದ್ದಾನೆ, ಬದುಕಿದ್ದಾನೆ. ಹಾಗಾದರೆ ನಿಜವಾಗ್ಲೂ ಅವನಿಗೆ ಹಾವು ಕಚ್ಚುತ್ತಾ? ಒಂದು ಸರಿ ವಿಷ ಜಂತು ನಮಗೆ ಕಚ್ಚಿ ಮೆದುಳಿಗೆ ಹೋಯ್ತು ಅಂದರೆ ಖಂಡಿತ ಸಾವು ಕಟ್ಟಿಟ್ಟ ಬತ್ತಿ. ಆದರೆ ಇಷ್ಟೊಂದು ಸಲ ಕಚ್ಚಿಸ್ಕೊತಲೇ ಇದ್ದಾನೆ, ದೇವಸ್ಥಾನಕ್ಕೆ ಹೋಗ್ತಾನೆ, ವಾಮಾಚಾರ ಮಾರ್ಗಗಳಿಗೆ ಹೋಗ್ತಾನೆ, ಬದುಕಿ ಬಂದಿದ್ದಾನೆ ಅಂತ ಹೇಳ್ತಾನೆ. ಹಾಗಾದರೆ ಇದರ ನಿಜವಾದ ಸತ್ಯ ಏನು ಅನ್ನೋದ್ರ ಬಗ್ಗೆ ನಾನು ಹೇಳೋದಕ್ಕಿಂತ ನುರಿತ ತಜ್ಞರೊಂದಿಗೆ ಮಾತನಾಡೋಣ ಬನ್ನಿ. ನಮಸ್ಕಾರ. ಹುಡುಗ ಹಾವು ಕಚ್ಚಿದೆ, ಮಲಗಿದ್ರೆ ಹಾವು ಕಚ್ಚುತ್ತೆ, ಹೊರಗಡೆಗೆ ಬಂದರೆ ಹಾವು ಕಚ್ಚುತ್ತೆ, ಆದರೆ ದೇವಸ್ಥಾನಕ್ಕೆ ಹೋದರೆ ದೇವರು ವಿಷ ಹೀರ್ಕೊಂಡ್ಬಿಡ್ತಾನೆ, ಇನ್ನೆಲ್ಲ ಹೋದರೆ ಹಾವು ಕಚ್ಚುತ್ತೆ, ಬಂದು ದೇವಸ್ಥಾನಕ್ಕೆ ಬಂದರೆ ಹಾವು ವಿಷ ಹೀರ್ಕೊಂಬಿಡುತ್ತೆ, ಪೂಜೆ ಮಾಡಿದ್ರೆ ವಿಷ ಹೀರ್ಕೊಂಬಿಡುತ್ತೆ ಅಂತ ಹೇಳಿ 10 ವರ್ಷದಿಂದ ಅದರೊಳಗಡೆನೆ ಜೀವಂತವಾಗಿ ಸಾಯ್ತಲೇ ಇರ್ತಾನೆ. ನಿಜವಲ್ಲ ಹಾವು ಕಚ್ಚುತ್ತಾ? ಕಚ್ಚಿದ್ರೆ ಮನುಷ್ಯ ಬದುಕಲಿಕ್ಕೆ ಸಾಧ್ಯ ಆಗತ್ತಾ? ನೀವು ಸಾವಿರಾರು ಹಾವುಗಳನ್ನ ಹಿಡಿದು ಇದಕ್ಕೆ ಏನು ಕಾಡಿಗೆ ಬಿಟ್ಟಿದ್ದೀರಿ, ಸಾವಿರಾರು ಹಾವುಗಳ ರಕ್ಷಣೆ ಮಾಡಿದಿರಿ, snake shyam ಅಂತಲೇ ಇಡೀ ರಾಜ್ಯದಲ್ಲಿ ಹೆಸರು ತಗೊಂಡಿದ್ದೀರಿ. ನಿಮ್ಮ ನಿಜವಾದ ಅಭಿಪ್ರಾಯ ಏನು ಸರ್?
ಕೆಣಕದೆ ಹಾವು ಕಚ್ಚೋದು ಅಂತ ಬಸವಣ್ಣವರೇ ಹೇಳಿದ್ದಾರೆ.
Okay sir.
ಯಾವುದೇ ಹಾವಾಗ್ಲಿ ಕಚ್ಚಬೇಕು ಅಂದ್ರೆ ಅದನ್ನ ತುಳಿದ್ರೆ ಮಾತ್ರ ಕಚ್ಚೋದು.
ಓಕೆ
ಹಾವು ಅದಾಗದೆ ಅಟ್ಟಿಸ್ಕೊಂಬಂದ್ ಕಚ್ಚೋ ಹಾಗಿದ್ರೆ ನಮ್ಮ ದೇಶದ ಜನಸಂಖ್ಯೆ 135 ಕೋಟಿ ಹೋಗ್ತಿರ್ಲಿಲ್ಲ. ನಮ್ಮ Bharat ದೇಶದಲ್ಲಿ ಸುಮಾರು 135 ಕೋಟಿ ಜನಸಂಖ್ಯೆಯಲ್ಲಿ 1 ಲಕ್ಷ ಜನ ಹಾವಿನ ಕಡಿತಕ್ಕೊಳಗಾಗ್ತಾರೆ.
okay. ಹ್ಞೂ ಹಾಂ
ಅದ್ರಲ್ಲಿ 50,000 ಜನ ಸಾಯ್ತಾರೆ. ಅದ್ರಲ್ಲಿ ರೈತರು ಮತ್ತೆ ಪೌರ ಕಾರ್ಮಿಕರು ಮಾತ್ರ ಹಾವುಗಳು ಕಚ್ಚಿ ಅನಾಹುತಗಳಾಗಿ ಸಾಯ್ತಾ ಇರ್ತಾರೆ.
ಹ್ಞೂ ಓಕೆ
ಆದ್ರೆ ಅದಾಗದೆ ಒಂದೇ ಹಾವು ಅಟ್ಟಿಸ್ಕೊಂಬಂದ್ ಕಚ್ಚೋದಾಗ್ಲಿ, ರಾತ್ರಿ ಮಲಗಿರುವಾಗ ಕಚ್ಚೋದಾಗ್ಲಿ 10 ವರ್ಷದಿಂದ ಇದು ನನ್ನ ಪ್ರಕಾರ ಅವನ ಭ್ರಮೆ.
ಓಕೆ.
ಅವನನ್ನ ಯಾವ್ದನ್ನ ಮಾನಸಿಕ ಆಸ್ಪತ್ರೆ ಕರ್ಕೊಂಡೋಗ್ ಸೇರ್ಸಿ ರೆಡಿ ಮಾಡಿಸ್ಬೇಕೆ ಹೊರತು, ಈಗ ಒಂದ್ ವಿಷಯ ಹೇಳ್ತೀನಿ ಕೇಳಿ.
ಹ್ಞೂ ಹ್ಞೂ
ದೇವಸ್ಥಾನ, ನಾನು ದೇವ್ರ ನಂಬ್ತೀನಿ, ನಾನು ಆಸ್ತಿಕನೇ ಇಲ್ಲ ಅಂತಿಲ್ಲ. ನಾನು ಒಂದ್ ದೇವಸ್ಥಾನ ನಿರ್ಮಾಣ ಮಾಡಿದೀನಿ, ಗೋಶಾಲೆ ಮಾಡಿದೀನಿ.
ನಂಬಿಕೆ ಇರಬೇಕು ಮನುಷ್ಯನಿಗೆ.
ನಂಬಿಕೆ ಇರ್ಬೇಕು, ಮೂಲ ನಂಬಿಕೆ ಇರ್ಬೇಕು, ಮೂಢ ನಂಬಿಕೆ ಇರಬಾರ್ದು.
Yes sir, yes sir.
ಯಾವುದೇ ದೇವಸ್ಥಾನಕ್ಕೆ ಹೋಗಿ ನಾವು ಕಾಯಿಲೆ ವಾಸಿ ಆಗ್ಬಿಡುತ್ತೆ ಅನ್ನೋದು ಸುಳ್ಳು.
ಹಾಂ
ನಾನ್ ಹೇಳೋದೇನಂದ್ರೆ ವಾಸಿ ಆಗುತ್ತೆ ಯಾವಾಗ ನೀ ದೇವಸ್ಥಾನಕ್ಕೆ ಹೋದಾಗ ನಿನ್ನ ಮೈಂಡ್ ಫ್ರೆಶ್ ಆದಾಗ ಡಾಕ್ಟರ್ ಕೊಟ್ಟಿರೋ ಔಷಧಿ ಪ್ಲಸ್ ಇದು ಎರಡು ಸೇರ್ಕೊಂಡು ವಾಸಿ ಆಗುತ್ತೆ.
ಹಾಂ
ಏನಾಗುತ್ತೆ ಅಂದ್ರೆ, ಒಬ್ಬ ವ್ಯಕ್ತಿ ರೋಗಿ 99 ದಿನ ಔಷಧಿ ತಗೊಂಡಿರ್ತಾನೆ, 100ನೇ ದಿನ ಯಾರೋ ಒಬ್ರು ಕಾಲಿಗೆ ಬೀಳ್ತಾನೆ, ಅವ್ರು ಕಾಲ್ ಬಿದ್ದು ವಾಸಿ ಆಗೋಯ್ತು ಅನ್ನೋಕ್ಕಿಂತ 99 ದಿನ ಡಾಕ್ಟರ್ ಔಷಧಿ ಕೊಟ್ಟಿದ್ ಮರ್ತ್ಬಿಡ್ತಾರೆ.
ಹ್ಞೂ ಹ್ಞೂ ಎಸ್ ಎಸ್ ಎಸ್. ಹ್ಞೂ ಹ್ಞೂ
ಅದಕ್ಕೆ ಹೇಳೋದೇನಂದ್ರೆ, ಯಾವುದೇ ಕಾರಣಕ್ಕೂ ಹಾವು ಬಂದ್ ಕಚ್ಚೋದು, ದೇವಸ್ಥಾನಕ್ಕೆ ಹೋಗಿ ವಾಸಿ ಆಗುತ್ತೆ, ಅದೆಲ್ಲ ಸುಳ್ಳು.
ಹಾಂ ಹಾಂ
ಆತರ ಹಾವು ಕಚ್ಚಿದ್ರೆ ಕಚ್ಚಿರ್ತಕ್ಕಂಥ ಭಾಗ ಊದ್ಕೊಳ್ಳುತ್ತೆ,
ಹಾಂ ಸರ್. ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ತಿರುಗುತ್ತೆ, ವಾಂತಿ ಆಗುತ್ತೆ, ಕಣ್ಣು ಮಂಜಾಗುತ್ತೆ, ನಾಲ್ಗೆ ತೊದ್ಲುತ್ತೆ. ಕಚ್ಚ ಸ್ಟಾರ್ಟಿಂಗ್ ಟೆಸ್ಟ್, ಬ್ಲೀಡಿಂಗ್ ಟೆಸ್ಟ್ ಮಾಡ್ಸ್ ನೋಡಿದ್ರೆ ಅವನ ದೇಹದಲ್ಲಿ ವಿಷ ಹೋಗಿದೆ ಇಲ್ವೋ ಗೊತ್ತಾಗೋಗುತ್ತೆ.
ಹ್ಞೂ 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 ಹ್ಞೂ.
ಈ ತರ ಮಾಡ್ಬೇಕು.
ಆದರೆ ಈ ಕೆಲವರು ಯೂಟ್ಯೂಬು, ಈ ಸಾಮಾಜಿಕ ಜಾಲತಾಣ ಬಂದಂಗೆಲ್ಲ ಈ ಟಿವಿಗಳಲ್ಲಿ ಏನು ಇದೊಂದು ಪವಾಡ, ಆ ಹುಡುಗ ಹಾವಿನೊಂದಿಗೆ ಸೆಣಸಾಡುತ್ತಿದ್ದಾನೆ, ಆ ಹುಡುಗ ಕಚ್ಚಿಸ್ಕೊಂಡ್ರು ವಿಷ ಆದರೂ ಬದುಕಿದ್ದಾನೆ ಅಂತ ಹೈಲೈಟ್ ಆಗಿ ಹೇಳ್ತಾ ಹೋಗ್ತಾರೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಏನಂದ್ರೆ ಅವ್ರಿಗೆ ವ್ಯೂಸ್ ಎಲ್ಲ ಜಾಸ್ತಿ ಬೇಕಾಗುತ್ತೆ. ಇವತ್ ನೋಡಿ, ಯಾವ ಒಂದು ಹಿಂದಿ ವ್ಯೂಸ್ ನೋಡ್ದೆ, ಅವಳು ಆ ಎಮ್ಮ ಬರೀ ಹಲ್ಕ ಮಾತೇ ಆಡ್ತಾಳೆ, ಒಳ್ಳೆ ಮಾತೇ ಆಡಲ್ಲ.
ಹಾಂ ಹಾಂ ಹಾಂ
ಅವಳಿಗಾಗ್ಲೇ ಗೋಲ್ಡ್ ಸಿಲ್ವರ್ ಇದ್ ಸಿಕ್ಬಿಟ್ಟಿದೆ ಯೂಟ್ಯೂಬ್ ಇಂದ, ಅಷ್ಟು ವ್ಯೂವರ್ಸ್ ಇದಾರೆ ಅಂತ.
ಹಾಂ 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 ಹಾಂ
ಆಯ್ತಾ? ಅದೇ ನೀವು ಒಳ್ಳೇದು, ನಾವು ಒಳ್ಳೇದ್ ಹೇಳ್ತಾ ಹೋಗಿ. ಈಗ ದೇವ್ರದ್ದು ಸ್ತೋತ್ರಗಳು ಮಂತ್ರಗಳು ಬರುತ್ತೆ, 6K 8K 3K ಆತರ ಬಾತ್ರ ಬರುತ್ತೆ.
ಹಾಂ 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 ಹಾಂ
ಅವ್ರಿಗಾಗ್ಲೇ 1.5-2 ಲಕ್ಷ ಜನ ಫಾಲೋವರ್ಸ್ ಇದಾರೆ. ಅಂದ್ರೆ ಕೆಟ್ಟದ್ದು ಜನಕ್ಕೆ ಬೇಕು, ಒಳ್ಳೇದು ಬೇಡ.
ಹೌದು ಸರ್.
ಗಾಸಿಪ್ ಬೇಕು ಜನಕ್ಕೆ, ಸತ್ಯ ಬೇಡ.
ಹಾಂ ಸರ್. ಹಾಂ ಸರ್.
ಇದೇ ನಮ್ಮಲ್ಲಿ ನಾವು ಮುಳುಗೋಗ್ಬಿಟ್ಟಿದೀವಿ. ನಾನ್ ಹೇಳ್ತೆ, ಯಾವುದೇ ಕಾರಣಕ್ಕೂ ಆ ಹುಡುಗನ್ ಹಾವು ಕಚ್ತಿದೆ, ಹಾಸ್ಪಿಟ್ಲ್ ದೇವಸ್ಥಾನಕ್ಕೆ ಹೋದ್ರೆ ವಾಸಿ ಆಗುತ್ತೆ ಅನ್ನೋ ಒಂದು ಅವ್ರ ಮನೆಯವ್ರಿಗೆ ಹೆದರಿಸ್ತಾ ಇದ್ದಾನೆ.
Yes sir. ಹ್ಞೂ ಹ್ಞೂ ವೆರಿ ಗುಡ್. ಹಾಂ
ಎರಡನೇದು ಯಾಕೆ ಅಂದ್ರೆ ಎರಡನೇದ್ ಏನಾಗುತ್ತೆ, ಒಂದು ಹುಡುಗ ನಮ್ಮ ಏರಿಯಾದಲ್ಲೇ ಇದ್ದ, ಅವನ ಹೆಸರು ನಾನು, ಅವನ್ ಹೇಗೆ ಅಂದ್ರೆ ಇದ್ದಕ್ಕಿದ್ದಂಗೆ ಅಮಾವಾಸ್ಯೆ ಬಂದಿದ್ದಿನ ಒದ್ದಾಡಿ ಮಾಡಿ ಮೇಲಿಂದ, ಅವನು ಗೊತ್ತು ಎಲ್ಲಿ ಜಂಪ್ ಹೊಡೆದ್ರೆ ನನ್ ಕಾಲ್ ಮುರಿಯಲ್ಲ ಅಂತ ಅಲ್ಲೇ ಜಂಪ್ ಹೊಡಿತಿದ್ದ.
ಹಾಂ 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 ಹ್ಞೂ
ಕಾರಣ ಏನು ಅಂದ್ರೆ, ಮಾರನೇ ದಿನ ನನಗ್ ಬೇಕು 1000 ರೂಪಾಯಿ, ನಂಗೆ 2000 ರೂಪಾಯಿ ಬೇಕು, ಹಂಗೆ ಹಿಂಗೆ 2000 ರೂಪಾಯಿ ಕೊಟ್ಟಿದ್ ಮಾರನೇ ದಿನ ದೆವ್ವ ಹೊರ್ಟೋಗ್ಬಿಡೋದು.
ಹ್ಞೂ ಹಾಂ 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 ಎಸ್
ನನಗ್ ಗೊತ್ತು ಅದು ಅಂತ ಅವ್ರ ಅಪ್ಪಂಗೆ ಹೇಳ್ದೆ, ನೋಡಿ ಅಜ್ಜಿ ನೀವು ಮೇಷ್ಟ್ರಿದ್ದೀರಾ, ನೀವು ತಿಳ್ಕೊಂಡ್ ಮಾಡ್ಬೇಕು, ದೆವ್ವ 2000 ರೂಪಾಯಿಗೆಲ್ಲ ಹೊರ್ಟೋಗ್ಬಿಡುತ್ತಾ?
ಹಾಂ ಸರ್. ಹಾಂ ಹಾಂ ಹಾಂ
ಆಮೇಲೆ ಇನ್ನೊಂದು ಅಬ್ಸರ್ವ್ ಮಾಡಿ ನೀವು, ದೆವ್ವ ಎಲ್ಲ ತೋರಿಸ್ತಾರೆ, ಎಲ್ಲ ಹೆಣ್ ದೆವ್ವನೇನ, ಗಂಡ್ ದೆವ್ವ ಯಾವ್ದು ಇಲ್ವೇ ಇಲ್ವಾ?
ಹಾಂ ಹಾಂ
ಗಂಡ್ ದೆವ್ವ ಇಲ್ವಾ? ದೆವ್ವ ಗಂಡು, ನಮ್ಮಲ್ಲಿ ಹೆಂಗ್ ಗಂಡು ಹೆಣ್ಣು, ದೆವ್ವದಲ್ಲೂ ಗಂಡು ಹೆಣ್ಣು ಇರ್ಬೇಕು ತಾನೆ,
ಹೌದು ಹೌದು.
ಆಯ್ತಾ? ಆಮೇಲೆ ಎಲ್ಲಾ ಇವ್ರು ಹೇಳೋದೇನಂದ್ರೆ, ನಿಮ್ಮ ನೆಂಟ್ರೆ ನಿಮಗ್ ಮಾಟ ಮಂತ್ರ ಮಾಡ್ಸಿದಾರೆ ಅಂತ ಹೇಳ್ತಾರೆ. ಆ ನೆಂಟ್ರು ಯಾರು ಅಂತ ಯಾಕೆ ಹೇಳಲ್ಲ ಅವರು?
ಹೆಸರು ಪರ್ಫೆಕ್ಟಾಗಿ ಇಂತಾನೆ ಐಡೆಂಟಿಫೈ ಮಾಡಿ ಹೇಳಿಬಿಟ್ರೆ ನಾವು ಓಡಾಡ್ಬೋದು ಅವ್ರ ಮೇಲೆ ಅಲ್ವಾ?
ಅಲ್ವಾ?
ಹಾಂ ಹಾಂ ಹಾಂ
ಅಲ್ವಾ? ಅದಕ್ಕೆ ನಾ ಹೇಳೋದೇನಂದ್ರೆ, ಮೂಲ ನಂಬಿಕೆ ಇರಬೇಕೆ ಹೊರತು ಮೂಢ ನಂಬಿಕೆಯಲ್ಲಿ ಜನ ಬದುಕಬಾರ್ದು.
ಎಸ್. ಹಾಗಾದ್ರೆ ಹಾವಿಗೆ ದ್ವೇಷ ಇದೆ ಅಂತಾರೆ.
ಖಂಡಿತ ಇಲ್ಲ, ಯಾವ ಹಾವು ದ್ವೇಷ ಇಟ್ಕೊಳ್ಳಲ್ಲ.
ಹ್ಞೂ
ಆತರ ದ್ವೇಷ ಇಟ್ಕೊಳ್ಳೋದು ನಾನು 1976-77ನೇ ಇಸ್ವಿಯಿಂದ ಹಾವುಗಳು ಹಿಡ್ಕೊಂಡ್ ಬರ್ತಾ ಇದ್ದೀನಿ.
ಹಾಂ
ಒಂದ್ ಹಾವಾದ್ರೂ ನಮ್ಮ ಮನೆ ಮುಂದೆ ಬಂದು ಶ್ಯಾಮ ಬಾ ಬಾ ನೀನ್ ಕಚ್ತೀನಿ ಅಂತ ಹೇಳಿಲ್ಲ. ಹಾವು ಪ್ರಪಂಚದಲ್ಲಿ ಅತಿ ಅಂಜುಬುರುಕ ಪ್ರಾಣಿ ಅಂದ್ರೆ ಹಾವು.
ಹಾಂ ಸರ್.
ನೋಡಿ, ನಾವು ಅದಕ್ಕೆ ಹೆದರ್ತೀವಿ, ನಮ್ಮನ್ನ ಹೆದರ್ಕೊಂಡದ್ದು ಔಸ್ಕೊಳ್ಳುತ್ತೆ ಅಂದ್ರೆ ಅದಕ್ಕೆ ಎಷ್ಟು ಭಯ ಇರ್ಬೇಕು ಲೆಕ್ಕ.
ಹೌದು ಸರ್, ಹೌದು ಸರ್.
ಪ್ರಪಂಚದಲ್ಲಿ ಖಂಡಿತವಾಗ್ಲೂ ಯಾವ ಹಾವು ಅದಾಗದೆ ಕಚ್ಚೋದಿಲ್ಲ.
ಎಸ್. snake ಶಾಮೂರವರೇ, ಜನರ ಜೀವದ ಭಯದ ಒಳಗಡೆ ಹಾವುಗಳು ಬಂದಾಗ, ಮುಟ್ಲಿಕ್ಕೆ ಭಯ ಬಂದಾಗ ಭಯವನ್ನು ನಿಗ್ರಹಿಸಿ ಸಾವಿರಾರು ಲಕ್ಷಾಂತರ ಹಾವುಗಳನ್ನು ಹಿಡಿದಿದ್ದೀರಿ, ಹಾವಿನ ಒಂದಿಗೆ ಜೀವನ ಮಾಡಿದ್ದೀರಿ. ಇಡೀ ನಿಮ್ಮ ಕುಟುಂಬ ಮೈಸೂರಲ್ಲಿ ನಿಮ್ಮ ಮನೆಗೆ ಬಂದಿದ್ದೀನಿ, ತುಂಬ ಸಂತೋಷ ಆಗುತ್ತೆ. ಆದರೆ ನೀವು ಕೂಡ ಇಡೀ ರಾಜ್ಯದ ದೇಶದ ಪರವಾಗಿ ಕೇರಾಗಿರಲಿ, ಸುರಕ್ಷಿತವಾಗಿರಿ.
ಧನ್ಯವಾದಗಳು.
ತಾವು ಇನ್ನೊಬ್ಬರನ್ನ ಬದುಕೋಕ್ಕೋಗಿ ತಮ್ಮ ಜೀವನ ಕೂಡ ಪಣ ತೊಡ್ತೀರಿ, ಕೇರಾಗಿರಿ ಅಂತ ಹೇಳಿ ನಾನೊಬ್ಬ ನಿಮಗಿಂತ ಚಿಕ್ಕವನೋ ದೊಡ್ಡನೋ ಗೊತ್ತಿಲ್ಲ, ನಿಮ್ಮ ಬಗ್ಗೆ ನಿಮಗೆ ಅಭಿಮಾನಪೂರ್ವಕವಾಗಿ ನಾನು ಕೂಡ ಹೇಳ್ತಾ ಇದ್ದೀನಿ.
ದೊಡ್ಡ ದೊಡ್ಡವರು ಇಲ್ಲ ಇಲ್ಲ, ದೊಡ್ಡ, ಖಂಡಿತ ದೊಡ್ಡವರು, ಜ್ಞಾನದಲ್ಲೂ ದೊಡ್ಡವರು, ವಿದ್ಯೆಯಲ್ಲೂ ದೊಡ್ಡವರು, ವಯಸ್ಸಿನಲ್ಲೂ ದೊಡ್ಡವರು, ಆಶೀರ್ವಾದ ಮಾಡ್ಬೋದು.
ನಮಸ್ಕಾರ. ನಮಸ್ಕಾರ. ಎಸ್
ಆದ್ರೆ ಒಂದೇ ಒಂದ್ ವಿಷಯ ಹೇಳ್ತೀನಿ, ಜನರಿಗೆ ಹೇಳೋದಿಷ್ಟೇ, ಹಾವಿನ ವಿಷಯಕ್ಕಿಂತ ನಿನ್ನ ತಲೆಯಲ್ಲಿರ್ತಕ್ಕಂಥ ನೆಗೆಟಿವ್ ಅನ್ನೋ ವಿಷವನ್ನ ತೆಗೆದಾಕಿದ್ರೆ ಖಂಡಿತವಾಗ್ಲೂ ನಿನ್ನ ಮೈಂಡ್ ಫ್ರೀ ಆಗಿದೆ, ಚೆನ್ನಾಗಿ ಬದುಕ್ತೀಯ.
ಹಾಂ ಸರ್. ಹ್ಞೂ. Yes, thank you sir, thank you sir.
Thank you sir. Thank you.
Hulikal Nataraj ಮಾತನಾಡ್ತಾ ಇದ್ದೀನಿ ಸರ್.
ಹೇಳಿ.
ಸರ್, ತಾವು ಮನೋವಿಜ್ಞಾನಿ ಇದ್ದೀರಿ, ಮನಃಶಾಸ್ತ್ರಜ್ಞರಿದ್ದೀರಿ, ವೈದ್ಯರಿದ್ದೀರಿ.
ಹೌದು ಹೌದು.
ನನಗೆ ಮೊನ್ನೆ ಒಂದು ವಿಡಿಯೋ ಬಂದಾಗ ಒಬ್ಬ ಹುಡುಗ, ಸರ್ ಮಲಗಿದ್ರೆ ಹಾವು ಕಚ್ಚುತ್ತೆ, ಮನೆಯಿಂದ ಹೊರಗಡೆಗೆ ಹೋದರೆ ಹಾವು ಕಚ್ಚುತ್ತೆ, ಆದರೆ ದೇವಸ್ಥಾನದ ಒಳಗಡೆ ಇದ್ದರೆ ಹಾವು ಕಚ್ಚಲ್ಲ, ಮನೆ ಒಳಗಡೆ ಇದ್ದರೆ ಹಾವು ಕಚ್ಚಲ್ಲ, ಇನ್ನೆಲ್ಲೇ ಹೋದರೂ ಎಲ್ಲ ಕಡೆ ಹಾವು ಕಚ್ಚುತ್ತೆ ಸರ್ ಅಂತ ಹೇಳಿ 10 ವರ್ಷದಿಂದ ಬದುಕಿ ಬಂದಿದ್ದಾನೆ, ಕಚ್ಚಿಸ್ಕೊಂಡು ಬದುಕಿ ಬಂದಿದ್ದಾನೆ. ಇದೊಂದು ಪವಾಡ ಅಂತ ಮೀಡಿಯಾಗಳಲ್ಲೂ ಕೂಡ ಯೂಟ್ಯೂಬಲ್ಲಿ ಬರುತ್ತೆ. ನಿಮ್ಮ ಮನೋವಿಜ್ಞಾನಿಯಾಗಿ ನಿಮ್ಮ ಅಭಿಪ್ರಾಯ ಏನು ಸರ್?
ಒಂದು, ಆತನ ನಿಜವಾಗ್ಲೂ ಹಾವು ಕಚ್ಚಿ ಬದುಕಿದಾನೆ ಅನ್ನೋದಕ್ಕೆ ಅದು ಪುರಾವೆಗಳು ಅಂತ ಏನ್ ನೋಡ್ಬೋದು, ಅದು ಎಂತ ಹಾವು ಅಥವಾ ಅದು ನಿಜವಾದ ಪಾಯ್ಸನಸ್ ಅಂತ ಏನ್ ಕರೆದ್ರೆ ವಿಷಪೂರಿತ ಹಾವುಗಳ ಬೇಕಾದಷ್ಟು ಜಾತಿ ಇದೆ, ಅವು ನಮ್ಮ ದೇಶದಲ್ಲೂ ಇದೆ, ಅವುಗಳಲ್ಲಿ ಯಾವ್ದಾದ್ರೂ ಆಗಿದೆಯಾ, ಕಚ್ಚಿದ ಜಾಗದಲ್ಲಿ ಔಷಧಿ ಹಚ್ಚಿದ್ದಕ್ಕೆ ಅಥವಾ ಕಚ್ಚಿದ್ದಕ್ಕೆ ಗುರುತಿರುತ್ತೆ, ಅಂದ್ರೆ ಆಧಾರಗಳು ಕಚ್ಚಿದ್ದಕ್ಕೆ ಇದೆ ಅನ್ನೋದು.
ಹಾಂ ಹಾಂ ಸರ್, ಹಾಂ ಸರ್, ಹ್ಞೂ, ಓಕೆ,
ಎರಡನೇದು, ಇದಕ್ಕೆ ಸಂಬಂಧಪಟ್ಟ ಹಾಗೆ 10 ವರ್ಷದ ಕಚ್ಚಿದ ನಂತರದಲ್ಲಿ ಆತನಿಗೆ ಪದೇ ಪದೇ ಅಂದ್ರೆ ದೇವಸ್ಥಾನ ಒಂದು ಜಾಗದಲ್ಲಿ ಬಿಟ್ಟು ಮಿಕ್ಕಿದ್ದ ಎಲ್ಲಾ ಕಡೆನೂ ಹಾವಿನ ಒಂದು ಚಿತ್ರ ಬರುತ್ತೆ, ಅಥವಾ ನಾವು ಅದನ್ನ ಏನ್ ಕರಿತೀವಿ, ಭ್ರಮೆ ಅಂತಾರು ಕರಿಬಹುದು. ಹಾವಿಲ್ದಿದ್ರೆ ಅಲ್ಲಿ ಭ್ರಮೆ ಇರ್ಲಿಕ್ಕಿಲ್ಲ, ಅದೊಂದು ವಿಭ್ರಮೆ ಆಗಿರ್ಬೋದು ಅಥವಾ ಸಂಭ್ರಮೆ ಅಂದ್ರೆ ಡೆಲ್ಯೂಷನ್ ಅಥವಾ ಹಲ್ಯೂಸಿನೇಷನ್ ಅಂತ ಕರೀತಾರೆ.
ಹಾಂ ಸರ್,
ಹೀಗೆ ಒಂದು 7, 8, 9 ವರ್ಷದಿಂದ ಆತ ಹಾವಿಗೆ ಹೆದರಿ ಅಥವಾ ಹಾವಿದೆ ನಿಮ್ಗೆ ಯಾರಿಗೂ ಕಾಣಿಸ್ತಾ ಇಲ್ಲ ಅಂತ ಅನ್ನುವಂತಹ ಒಂದು ಪ್ರಕರಣವನ್ನ ತಂದಾಗ ಖಂಡಿತವಾಗಿಯೂ ಇದರ ಈ ಒಂದು ಅಂಶದ ಮೇಲೆ ಆತನಿಗೆ ಮಾನಸಿಕವಾಗಿ ಇದು ರೋಗ ಅಂತ ಕರಿತೀವೋ ಅಥವಾ ಮಾನಸಿಕವಾಗಿ ಇರುವಂತಹ ಸಮಸ್ಯೆ ಅಂತ ಕರಿತೀವೋ ವೈದ್ಯರು ಅದನ್ನ ನಿರ್ಧಾರ ಮಾಡ್ಬೇಕಾಗತ್ತೆ. ಮುಖ್ಯವಾಗಿ ಇಂತಹ ಒಂದು ಪ್ರಕರಣಗಳಲ್ಲಿ ಗಮನದಲ್ಲಿಟ್ಕೋಬೇಕಾಗಿರುವಂತಹ ಅಂಶ ಯಾವ್ದಪ್ಪ ಅಂತಂದ್ರೆ ತಕ್ಷಣದಲ್ಲಿ ಮಾನಸಿಕ ತಜ್ಞರ ಸಂಪರ್ಕ ಪಡಿಬೇಕಾಗತ್ತೆ ಒಂದು.
ಹಾಂ ಸರ್, ಹಾಂ ಸರ್, ಓಕೆ,
ಎರಡನೇದು, ಇನ್ನೂ ಒಂದು ಕಾರಣದಲ್ಲಿ ಏನಾಗತ್ತೆ, ಇಲ್ಲಿ ಬರೀ ಅದೊಂದೇ ಕಾರಣದಿಂದ ಆತ ಮಾಡಬಹುದಾದಂತಹ ಚಟುವಟಿಕೆಗಳನ್ನ ಮಾಡ್ತಾ ಇಲ್ಲ ಅನ್ನೋದನ್ನ ಕೂಡ ಅರ್ಥ ಮಾಡ್ಕೋಬಹುದು.
ಹಾಂ,
ಅಂದ್ರೆ
very good, yes sir,
ಬೇರೆ ಎಲ್ಲಾ ಕಾರಣಗಳಲ್ಲೂ ಅಂದ್ರೆ ರೀತಿಯಲ್ಲೂ ಆತ ಕೆಲಸ ಮಾಡುವಷ್ಟು ಶಕ್ತಿ ಇತ್ತು.
ಹಾಂ
ಉದಾಹರಣೆಗೆ ಊಟ ಮಾಡೋದು, ನಿತ್ಯ ಜೀವನದಲ್ಲಿ ಮಾಡ್ಬೇಕಾಗಿರುವಂತಹ ಸಾಮಾನ್ಯ ರೀತಿಯ ಕೆಲಸಗಳನ್ನ ಮಾಡೋದು, ಅವೆಲ್ಲ ಮಾಡ್ಕೊಂಡಿದ್ದು ಇದೊಂದು ಹೇಳ್ತಾ ಇದ್ದಾನೆ ಅಂತಂದ್ರೆ ಬಹುಶಃ ಈತನಲ್ಲಿ ಮಾನಸಿಕ ರೋಗದ ಒಂದು ರೀತಿ ಏನು ಇಮಿಟೇಷನ್ ಅಂತ ಕರೀತಾರೆ, ಅಥವಾ ಅದನ್ನ ನಾವು ಬರೀ ಅಟೆನ್ಷನ್ ಸೀಕಿಂಗ್ ಮಾಡ್ತಾ ಇರಬಹುದು, ಅಥವಾ ಬೇರೆಯವರ ಗಮನ ಸೆಳೆಯಕ್ ಮಾಡ್ತಾ ಇರಬಹುದು, ಅಥವಾ ತನ್ನಲ್ಲಿ ಇರುವಂತಹ ಯಾವುದೋ ಒಂದು ಕೊರತೆಯನ್ನ ಮುಚ್ಚಿಡಕ್ಕೋಸ್ಕರ ಈ ತರಹದ ಒಂದು ಕಾರಣವನ್ನ ನಿಜ ಜೀವನದಲ್ಲಿ ಅಳವಡಿಸ್ಕೊಂಡು ಒಂಟಿಯಾಗಿರುವಂತಹ ಪ್ರಯತ್ನ ಮಾಡ್ತಾ ಇರ್ಬೋದು ಅನ್ಸುತ್ತೆ Nataraj.
Okay sir, okay sir, thank you. ಇಷ್ಟು ಸಲಹೆಯನ್ನು ಕೊಟ್ಟಾಗ ಆ್ಯಕ್ಚುಲಿ ಇಡೀ ದೇಹದ ಮೇಲೆ ಯಾವುದೇ ಮಾರ್ಕ್ ಇಲ್ಲ, ಆದರೆ ಅವನು ಒಂದೊಂದ್ಸರಿ ಮಾರ್ಕ್ಸ್ ತೋರಿಸ್ತಾನೆ, ಇಲ್ಲಿ ನೋಡಿ ಕಚ್ಚಿದೆ, ಇಲ್ಲಿ ಕಚ್ಚಿದೆ ಅಂತ. ಆದರೆ ಹಾವುಗಳು ಕಚ್ಚೋ ಮಾರ್ಗವನ್ನು ನೋಡಿದಾಗ ಹೆಂಗೆ ಕಚ್ಚುತ್ತೆ, ವಿಷ ಏನು ಬಿಡುತ್ತೆ, ಅದು ಯಾವುದೇ ರೀತಿಯ ಲಕ್ಷಣಗಳಿಲ್ಲ. ಹಾಗಾದಾಗ ದೇವಸ್ಥಾನದೊಳಗಡೆ ಕಚ್ಚಲ್ಲ, ಹೊರಗಡೆ ಕಚ್ಚುತ್ತೆ, ಕೆಲಸಕ್ಕೆ ಹೋದ್ರೆ ಕಚ್ಚುತ್ತೆ, ಅಲ್ಲೋದ್ರೆ ಕಚ್ಚುತ್ತೆ, ನನಗೆ ಅದು ಶಕ್ತಿ ಇದೆ ಅಂತ ಹೇಳುವಂಥದ್ದು ನೋಡಿದ್ರೆ ಇದೊಂದು ಮಾನಸಿಕ ಭ್ರಮೆ ಅಂತ ಹೇಳಿ ನಾವರು ಅನ್ಕೋಬೋದು.
ಹೌದು
ಕೊನೆಯದಾಗಿ ಜನಗಳಿಗೆ ನಿಮ್ಮ ಅನಿಸಿಕೆ ಏನು ಸರ್, ನೀವೇನು ಅಭಿಪ್ರಾಯ ಕೊಡ್ತೀರಿ ಅಂತ?
ನಟರಾಜ್, ಈಗ ನೀವು ಒಂದ್ ಮಾತು ಹೇಳಿದ್ರಿ, ಇದೊಂದು ಶಕ್ತಿ ಅಂತ ಅವನೇನಾದ್ರೂ ಹೇಳ್ಕೊತಾ ಇದ್ರೆ ಖಂಡಿತವಾಗಿಯೂ ಅಲ್ಲಿ ಆ ರೋಗ ಅನ್ನೋದನ್ನ ದೂರ ಇಟ್ಟು ಬಿಟ್ಟು ಇದು ಖಂಡಿತವಾಗಿಯೂ ಈ ತರ ಇವತ್ತಿನ ದಿನ ನಮ್ಮ ಜನರಲ್ಲಿ ಈ ತರಹದ ಒಂದು ಮೂಢನಂಬಿಕೆ, ಅಂಧಶ್ರದ್ಧೆ ಅಥವಾ ಈ ತರದ್ದು ಏನಾದ್ರೂ ಒಂದು ವಿಶೇಷವಾಗಿ ನನ್ನಲ್ಲಿ ಶಕ್ತಿ ಇದೆ ಅಂತ ಹೇಳ್ಕೊಳ್ಳೋ ಪ್ರಕರಣಗಳು ಜಾಸ್ತಿ ಆಗ್ತಾ ಇದೆ.
ಹ್ಞೂ ಹಾಂ ಹಾಂ ಸರ್,
ಮತ್ತೆ ಅದನ್ನ ನಂಬುವಂತಹ ದೊಡ್ಡ ಜನಸಂಖ್ಯೆ ಇದೆ.
ಇದೆ ಸರ್, ಇದೆ ಸರ್,
ಆದ್ರಿಂದ ಹಾವು ಅನ್ನೋದನ್ನ ಒಂದು ರೀತಿಯಲ್ಲಿ ಬೇರೆ ಜನರಿಗೆ ಹೆದರಿಕೆ ಹುಟ್ಟಿಸೋದಾಗ್ಲಿ, ಭಯ ಅಥವಾ ಭಕ್ತಿ ಹುಟ್ಟಿಸೋದಾಗ್ಲಿ, ಅದನ್ನ ಇಟ್ಟುಕೊಂಡು ತನ್ನ ಜೀವನವನ್ನ ಅಥವಾ ತನ್ನ ಮಾನಸಿಕ ಅದೇನು ಗೊಂದಲಗಳಿದೆಯೋ ಅದನ್ನ ಮುಚ್ಚಿಡುವಂತಹ ಪ್ರಯತ್ನವನ್ನು ಆಗಿರ್ಬೋದು. ಇಲ್ಲದಿದ್ರೆ ನೇರವಾಗಿ ಹೇಳ್ಬೇಕು ಅಂತಂದ್ರೆ ಇದೊಂದು ರೀತಿಯ ಫೇಕಿಂಗ್ ಅಂತ ಕೂಡ ಆಗ್ಬೋದು. ಇದು ಸಂಪೂರ್ಣವಾಗಿ ಮೋಸ ಮಾಡುವಂತಹ ಒಂದು ಪ್ರಯತ್ನವೂ ಆಗಿರ್ಬೋದು. ಆದ್ರೆ ಮಾನಸಿಕವಾಗಿ ತೊಂದರೆ ಇದ್ರೆ ಚಿಕಿತ್ಸೆಗೆ ಅವಕಾಶಗಳಿದೆ.
ಇದೆ ಸರ್, ಇದೆ ಸರ್, ಓಕೆ.
ಆದ್ರೆ ಮಾನಸಿಕವಾಗಿ ಯಾವುದೇ ರೀತಿಯ ತೊಂದರೆ ಇಲ್ಲದೆ ಇದ್ರೆ ಜನಗಳಿಗೆ ಈ ತರಹದ ಒಂದು ತಪ್ಪು ವಿವರಣೆಯ ಮೂಲಕ ತನ್ನಲ್ಲಿ ಶಕ್ತಿ ಇದೆ ಅಂತ ಹೇಳೋದಿದೆಯಲ್ಲ, ಅದು ನನಗನ್ಸತ್ತೆ ಅದು ನಮ್ಮ ಕಾನೂನಲ್ಲಿ ಏನಾದ್ರೂ ಮೌಢ್ಯಗಳನ್ನ ಬಿಂಬಿಸುವಂತಹ ವ್ಯಕ್ತಿಗಳಿಗೆ ಏನಾದ್ರೂ ಶಿಕ್ಷೆ ಕೊಡಬಹುದು ಅಥವಾ ಶಿಕ್ಷಣ ಕೊಡಬಹುದು ಅನ್ನುವಂತಹ ಒಂದು ಅವಕಾಶ ಇದ್ರೆ ಅದನ್ನಾದ್ರೂ ಪ್ರಯತ್ನ ಮಾಡ್ಬೇಕಾಗತ್ತೆ.
ಹಾಂ ಸರ್,
ಖಂಡಿತವಾಗಿಯೂ ಹಾವು ಕಚ್ಚಿ ಆ ಮನುಷ್ಯ ಈ ತರಹ ಒಂದ್ ರೀತಿಯಲ್ಲಿ ಭ್ರಮೆ ಅನ್ನೋ ಒಂದು ಮಾರ್ಗವನ್ನ ಹಿಡಿತಾ ಇದ್ದಾನೆ ಅನ್ನೋದ್ರಲ್ಲಿ ನನ್ಗೆ ಯಾಕೋ ವಿಶ್ವಾಸ ಇಲ್ಲ. ಇದು ನಿಮ್ಮ ಕ್ಷೇತ್ರ, ಬಹುಶಃ ಇಂಥವ್ರಿಗೆ ನೀವು ಇಲ್ಲ ಇದು ನಡೆಯಲ್ಲಪ್ಪ ಅನ್ನೋದನ್ನ ಹೇಳ್ಬೇಕು.
thank you.
ಹಾಗೆ ಇವನ್ನ ನಂಬುವಂತವ್ರು ಇದಾರಲ್ಲ, ಅವರು ಇವನನ್ನ ನಂಬಲಿಲ್ಲ ಅಂದ್ರೆ ಬಹುಶಃ ಇದು ಈ ತರಹದ ಒಂದು ಗುಣಗಳು ಕೂಡ ಅದರ ಇದನ್ನ ಬಲನ ಕಳ್ಕೊಂಡ್ಬಿಡುತ್ತೆ.
ಹಾಂ ಸರ್, ಹಾಂ, yes sir, yes sir, yes
ಆ ಒಂದು ಪ್ರಯತ್ನವನ್ನು ಮಾಡ್ಬೇಕಾಗತ್ತೆ. ಒಟ್ಟಲ್ಲಿ ಸಾರ್ವಜನಿಕರಿಗೆ ನಾವು ಏನನ್ನ ಸಂದೇಶ ನೀಡಬೇಕು, ವಿಶೇಷವಾಗಿ ಇಂತಹ ವಿಷಯಗಳಲ್ಲಿ ಅತ್ಯಧಿಕವಾಗಿ ನಂಬಿಕೆ ಇಟ್ಕೊಂಡಿರೋರಿಗೆ ದೇವರಲ್ಲಿ ಇರುವಂತಹ ನಂಬಿಕೆ, ನಿಮ್ಮ ಆತ್ಮಶಕ್ತಿಯಲ್ಲಿರುವಂತಹ ನಂಬಿಕೆಗೂ ಈ ತರಹ ಭ್ರಮೆ ಹುಟ್ಟಿಸಿ ನಿಮ್ಮನ್ನ ಹೆದರಿಸಿ ಭಕ್ತಿ ಹುಟ್ಟಿಸ್ತಾರಲ್ಲ, ಅವರು ನಿಜವಾಗ್ಲೂನು ಬೂಟಾಟಿಕೆ ಜನ, ಮೋಸ ಮಾಡೋರು ಅನ್ನೋದನ್ನ ನೀವು ಒಪ್ಕೋಬೇಕಾಗತ್ತೆ.
ಹ್ಞೂ ಹಾಂ sir,
ಯಾಕೆಂದ್ರೆ ದೇವರಲ್ಲಿ ಇರುವಂತಹ ಭಕ್ತಿ, ನಿಮ್ ಯಾವ್ದೋ ಒಂದು ಆಚಾರ ವಿಚಾರದಲ್ಲಿರುವಂತಹ ಭಕ್ತಿಗೂ ಶ್ರದ್ಧೆಗೂ ಈ ಮೂಢನಂಬಿಕೆ ಅಂಧಶ್ರದ್ಧೆಗೂ ದೊಡ್ಡ ಅಂತರ ಇದೆ. ಇದರಿಂದ ನೀವು ಮಾನಸಿಕವಾಗಿ ಹೋಗ್ತೀರಾ, ಭಕ್ತಿಯಿಂದ ನಿಮ್ಗೆ ಬಹುಶಃ ಯಾವ್ದಾದ್ರು ಒಂದು ರೀತಿಯ ನೆಮ್ಮದಿ ಸಿಕ್ಕತ್ತೆ ಅಂತ ನನಗನ್ಸುತ್ತೆ.
thank you sir, thank you. ಆತ್ಮೀಯ ವೀಕ್ಷಕರೇ, ಕೇಳಿದ್ರಿ ಮನೋವಿಜ್ಞಾನಿ ಮನೋತಜ್ಞರು ಹೇಳಿದಂಥ ಅಭಿಪ್ರಾಯವನ್ನು. snake shyam, ಹಾವಿನೊಂದಿಗೆ ಜೀವನ ಮಾಡ್ತಕ್ಕಂಥ snake shyam ಮಾತು ಕೇಳಿದ್ರಿ, ಈ ವಿಡಿಯೋವನ್ನು ನೋಡಿದ್ರಿ. ನನ್ನ ಕಟ್ಟ ಕಡೆಯ ಉತ್ತರ ಏನು ಗೊತ್ತಾ? ಎಲ್ಲಿವರೆಗೂ ಯಾವುದನ್ನೇ ವಿವೇಚನೆ, ಆಲೋಚನೆ, ವಿಮರ್ಶೆ ಮಾಡದಲೇ ನಾವು ಒಪ್ಕೊಳ್ತೀವಿ, ಅಕ್ಸೆಪ್ಟ್ ಮಾಡ್ಕೊಳ್ತೀವಿ, ಅಲ್ಲಿವರೆಗೂ ಒಪ್ಸುವಂಥ ಜನ ಇದ್ದೇ ಇರ್ತಾರೆ. ಇಲ್ಲಿ ಇವನ ಬ್ರೈನಲ್ಲಿ ಆಗ್ತಕ್ಕಂಥ ಕೆಮಿಕಲ್ಸ್ ಇಂಬ್ಯಾಲೆನ್ಸ್, ಇದರಿಂದಲೂ ಕೂಡ ವ್ಯತ್ಯಯ ಆಗ್ಬೋದು, ಮಾನಸಿಕ ಭ್ರಮೆಯಿಂದ ವ್ಯತ್ಯಯ ಆಗ್ಬೋದು, ಅಥವಾ ಕೊನೆಯದಾಗಿ Dr sridhar ಸರ್ ಹೇಳ್ದಂಗೆ ಇದರಿಂದ ಇನ್ನೇನು ಎನ್ಕ್ಯಾಶ್ ಮಾಡ್ಕೊಳ್ಳುವಂಥ ಅಟೆನ್ಷನ್ ಡಿಸಾರ್ಡರ್ ಕೂಡ ಆಗ್ಬೋದು. ಇದರ ಮೂಲ ಅಲ್ಲಿನ ಮನೋವಿಜ್ಞಾನಿಗಳು, ವೈದ್ಯರು ಪರೀಕ್ಷೆ ಮಾಡಿದಾಗ ಮಾತ್ರ ಗೊತ್ತಾಗುತ್ತೆ. ನಾನು ಹೇಳೋದು, ಹಾವಿಗೆ ದ್ವೇಷ ಇರಲ್ಲ, ಮನುಷ್ಯನಿಗಷ್ಟೇ ದ್ವೇಷ ಇರುತ್ತೆ. ಅದರಲ್ಲೂ ಸ್ವಾರ್ಥದ ದ್ವೇಷ ಇದೆಯಲ್ಲ, ಅದಿದ್ದೇ ಇರುತ್ತೆ. ಭಾಳ ಟೇಕ್ ಕೇರ್. ನಾವೆಲ್ಲರೂ ಕೂಡ ಜಾಗೃತರಾಗೋಣ, ಪರಿಸರದೊಂದಿಗೆ ಜೀವನ ಮಾಡೋಣ. ನಮಸ್ಕಾರ.